ಇಲ್ಲ, ಒಂದು ನಿಮಿಷ ನಾ ಮಾತಾಡಿ. ಸಾಕು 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 ಸಾ ಇಲ್ಲ ಇಲ್ಲ, ನಾ ಮಾತಾಡ್ತೀನಿ, ಒಂದು ನಿಮಿಷ ನಾ ಮಾತಾಡ್ತೀನಿ ಆಮೇಲೆ.
ಮುಗೀತಾ ಸರ್?
ಇವತ್ತು ನನ್ನ ಜೀವನದಲ್ಲಿ ಅತ್ಯಂತ ಶ್ರೇಷ್ಠವಾದ ದಿನ ಅಂತ ಭಾವಿಸಿದ್ದೀನಿ. ಒಂದು ಸದನ, ಇತಿಹಾಸವುಳ್ಳಂಥ ಸದನದಲ್ಲಿ ಎಲ್ಲರೂ ತಾವು ನನ್ನ ಬಗ್ಗೆ ಉತ್ತಮವಾದಂಥ ಮಾತನ್ನ ಮಾತನಾಡಿದಿರಿ. ನಿಮಗೆಲ್ಲರಿಗೂ ನನ್ನ ಹೃದಯ ತುಂಬಿದ ಅಭಿನಂದನೆಗಳು ಮತ್ತು ಕೃತಜ್ಞತೆ ಮೊದಲಿಗೆ ಸಲ್ಲಿಸಿದ್ದೀನಿ. ಹರಿಪ್ರಸಾದ್ ಅವರು ಇದನ್ನು ಮೂವ್ ಮಾಡಿದರು. ಎಂಟು ಸರಿ ಹೆಂಗೆ ಆರ್ಸ್ ಬಂದ್ರಿ ಬಂದ್ರಿ ಅಂತ ಕೇಳ್ತಿದ್ರು. ಹರಿಪ್ರಸಾದ್ ಅವರು, ನಾವು ಒಂದು ಸರಿ ಪಾರ್ಲಿಮೆಂಟ್ ನೋಡೋಕೆ ಹೋಗಿದ್ವಿ ಎಂಬತ್ತೊಂದನೇ ಇಸ್ವಿ. ಅಲ್ಲೇ ನಾರಾಯಣ್ ಅಂತ ಒಬ್ಬರು ರಾಜ್ಯಸಭೆ ಮೆಂಬರ್ ಕೇರಳದವರು, ಅವರು ಭಾಷಣ ಮಾಡಿದರು. ಅವರು ಭಾಷಣ ಮಾಡಿದ ನಂತರ ಕೊನೆಗೆ ಒಂದು the role of the legislator inside and outside legislation ಅಂತ ಒಂದು ಕಾರ್ಯಕ್ರಮ ಇತ್ತು. ಟಿ ಎನ್ ನರಸಿಂಹಮೂರ್ತಿ ಅವರು, ನಾನು, ಡಾಕ್ಟರ್ ತಿಮ್ಮೇಗೌಡ, ಆಮೇಲೆ ನಮ್ಮ ಇನ್ನೊಬ್ಬರು ಮೊನ್ನೆ ಮಂಡ್ಯದಾಗ ಸೋತ್ರಲ್ಲ ಅವರು, ಎಂಥದ್ದು ಗೌಡ, ಅಲ್ಲ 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 ಅಲ್ರಿ, ಮಾದೇಗೌಡ ದೊಡ್ಡವರು ಅಲ್ರಿ, ಎಲ್ಲ ಅಲ್ಲ, ಅಗದಿ ಆಯ್ತು, ಜೋಕಿಗೆ ಮಾಡ್ತಿರ್ತಾರಲ್ಲ ಗೌಡ. ಹ್ಞೂ, ಅದೇನೋ ಇದನ್ನೆಲ್ಲ ಡಬ್ಬಿ ಇಟ್ಕೊಂಡೆಲ್ಲ ಇದು ಮಾಡ್ತಿರಲ್ಲ. ಹೋಗಿದ್ದೆವು. ಹೋದಾಗ ಅವರು ಭಾಷಣ ಮಾಡಿದರು. ಭಾಷಣ ಮಾಡಿದ ನಂತರ ನಾವು ಹೋಗಿ ಅವರಿಗೆ, sir, I am Basavaraj Horatti from Karnataka, I want to discuss with you some problems ಅಂದೆ. No no, I have no time, you do one thing, you come at six o'clock to my house, I will give my address ಅಂತೇಳಿ ಕೊಟ್ಟು ಹೋದರು. ಭಾಳ ಕ್ಯೂರಿಯಾಸಿಟಿ ಇತ್ತು ಅವ್ರು, ಮಾ ಹೊಸ್ದಾಗಿ ಹೋಗಿದ್ದು ಫಸ್ಟ್ ಟೈಮ್. ಅಲ್ಲಿ ಅವ್ರ ಮನೆಗೆ ಹೋದೆವು. ಮನೆಗೆ ಹೋದಾಗ ಒಂದು ಬೋರ್ಡ್ ಇತ್ತು, those who are coming to me for their work, I do it today only, tomorrow I may not get the chance ಅಂತ ಬರೆದಿದ್ರು ಅವ್ರು. ಅದನ್ನು ಬರ್ಕೊಂಡ್ಬಂದೆ. ಬರ್ಕೊಂಡು ಬಂದು ಅದನ್ನು ಕನ್ನಡದ ಭಾಷೆ ಮಾಡಿ, ಯಾರು ನನ್ನ ಹತ್ತಿರ ಸಹಾಯ ಕೇಳೋರು ಬರುತ್ತಾರೆ ಅವ್ರಿಗೆ ನಾನು ಇಂದೇ ಸಹಾಯ ಮಾಡ್ತೇನೆ, ನಾಳೆಗೆ ನನಗೆ ಈ ಅವಕಾಶ ಸಿಗಲಿಕ್ಕಿಲ್ಲ ಅಂತೇಳಿ ನಮ್ಮ ಮನೆ ಮುಂದೆ ಎಲ್ಲರೂ ನೋಡ್ಯಾರ. ಬೋರ್ಡ್ ಹಚ್ಚಿ ಯಾರಾದರೂ ನಮ್ಮ ಮನೆ ಆಫೀಸ್ ಅದನ್ನು ನೋಡೇ ಒಳಗೆ ಬರಬೇಕು. ಅದನ್ನು ಇಲ್ಲಿವರೆಗೆ ನಾನು ಪಾಲಿಸುತ್ತಾ ಬಂದಿದ್ದೀನಿ. ಮತ್ತು ಶಿಕ್ಷಕರು ಇವತ್ತು ಹೇಳಿದ್ದೀನಿ, ಭಾಳ ಮಂದಿ ನೋಡಿ, ನಾನು ಗುಂಡೂರಾಯರು ಮುಖ್ಯಮಂತ್ರಿ ಇದ್ದಾಗ ಬಂದಿದ್ದೆ, ಅವರು ಯುವಜನ ಮಂತ್ರಿ ಇದ್ದಾಗ ನಾನು ಜನರಲ್ ಸೆಕ್ರೆಟರಿ ಇದ್ದೆ. ಅವ್ರಿಗೆ ಗೆಸ್ಟ್ ಹಾಕದ ಭಾಳ ಪ್ರೀತಿಯಿಂದ ನನ್ನ ಮನೆಯೆಲ್ಲ ಅವರು ಆಹ್ವಾನ ಮಾಡಿದರು. ಆಮೇಲೆ ಅನೇಕ ಜನ, ರಾಮಕೃಷ್ಣ ಹೆಗಡೆಯವರು, ಎಸ್ ಬಂಗಾರಪ್ಪನವರು ಮತ್ತು ಬೇರೆ ಬೇರೆ ಅವರೆಲ್ಲ, ನಮ್ಮ ಜಾಲಪ್ಪ ಅವರು ನಾನು ರೂಮ್ ಪಕ್ಕದಲ್ಲಿದ್ದರು. ಅವೆಲ್ಲ ಹಳೆಯ ಜನರುಗಳು ಕೂಡಿ ನಾವು ಅವರೆಲ್ಲ ಮಾತು, ಜೀವರಾಜ್ ಆಳ್ವ ಅವರು ಎಲ್ಲ ಬಂದು ಅಂತಂಥ ಜನರನ್ನು ನೋಡಿದ್ವಿ. ಈ ಸದನದಲ್ಲಿ ನಾವು ಮೊದಲು ಬಂದು ಕುಂತಾಗ ಎಸ್ ವೆಂಕಟರಾಮನ್ ಅಂತ ಇದ್ರೊಬ್ಬರು ಅಲ್ಲಿ ಕೂತ್ಕೊಂಡಿದ್ರು. ಮೂರುವರೆ ತಾಸು ಅವ್ರು ಲೀಡರ್ ಲೇಬರ್ ಲೀಡರ್ ಬಗ್ಗೆ ಮಾತನಾಡಿದ್ರು. ಅವೆಲ್ಲ ರಾಜಗೋಪಾಲ್ ಅವರು ಅವರು ಮತ್ತು ಎ ಕೆ ಸುಬ್ಬಯ್ಯ ಅವರು, ಎಂತೆಂಥ ದೊಡ್ಡ ದೊಡ್ಡ ಜನ ಇಲ್ಲ, ಅವ್ರನ್ನೆಲ್ಲ ನೋಡಿ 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 ಕಲಿತು ಪೂಜಾರ ಒಂದ್ಸರಿ ಅಂದರು, ಸರ್ ನಾ ಬೆಳಗಿಂದ ನೋಡ್ತೀನಿ, ನಿಮ್ಮ ಪ್ರಶ್ನೆನೂ ಇಲ್ಲ, ನಿಮ್ಮ ಕಾಲಿನ ಇಲ್ಲ, ನಿಮ್ಮ ತ್ರಿತಟ ಇಲ್ಲ, ಬೆಳಿಗ್ಗೆ ಕುಂತವರು ಸದನ ಮುಗಿ ಮಟ್ಟ ಕುಂತಿರಲ್ಲ ಅಂದರು. ಅವಾಗಿಂದ ಬಂದಂಥ ಪದ್ಧತಿ ಇದು, ಅವ್ರನ್ನ ಕಲ್ಕೊಂಬಂದು ಇವತ್ತು ನಾನು ಅದೇ ಥರ ಮಾಡ್ತಿದ್ದೀನಿ. ಭಾಳ ಜನರಿಗೆ ಹೇಳ್ತಿರ್ತೀನಿ, ಬೇಜಾರು ಪ್ರಶ್ನೆ ಕೇಳ್ತಾರೆ, ಮುಗಿದು ಕೂಡಲೇ ಹೋಗಿಬಿಡ್ತಾರೆ, ಅದು ಅದಲ್ಲ. ಆ ರೀತಿಯಿಂದ ನಾವು ಬಂದೀವಿ. ಅನೇಕ ಜನ ನನಗೆ ಹೇಳಿದ್ರು, ಇಬ್ಬರನ್ನ ನಾನು ಭಾಳ ಮಂದಿ ಮುಖ್ಯಮಂತ್ರಿಗಳು ನೋಡಿ, ಹದಿನೆಂಟು ಜನ ಮುಖ್ಯಮಂತ್ರಿಗಳು ನೋಡಿ, ಹದಿನೆಂಟು ಜನ ಮುಖ್ಯಮಂತ್ರಿಗಳನ್ನು ಇಲ್ಲಿ ಯಾರು ನಾನು ನೋಡಿದ್ದೀನಿ. ಅತ್ಯಂತ ನಮ್ಮ ಮೊದಲ ರಾಮಕೃಷ್ಣ ಹೆಗಡೆ ಅವರು, ಆಮೇಲೆ ದೇವೇಗೌಡರು, ಬಂಗಾರಪ್ಪನವರು, ಆಮೇಲೆ ನಮಗೆ ನೆಕ್ಸ್ಟ್ ಎಸ್ ಎಂ ಕೃಷ್ಣ ಅವರು, ಬೇರೆ ಬೇರೆ ಅವರ ಟೈಪ್ ಜನ ನಾನು ನಾನು ನೋಡಿದ್ದೀನಿ ಅವ್ರನ್ನ. ನಿಮ್ಗೊಂದು ಸ್ವಲ್ಪ ಹೇಳ್ಬೇಕು, ನೋಡಿದ್ದೀನಿ ಅವ್ರನ್ನ. ನಾನು ಹೆಗಡೆ ಅವರು ನನಗೆ ಭಾಳ ಸಮೀಪದವರು. ಅವರು ಅವರು ಮುಖ್ಯಮಂತ್ರಿ ಆದರು ಎಂಬತ್ತ್ಮೂರನೇ ಇಸ್ವಿಯಾಗ. ಆವಾಗ ನಾನು ಇದ್ದೆ ಸಭಾಪತಿ ಅದೇ ಇದು ಚುನಾವಣೆ ಬಂದಾಗ ನೆಕ್ ಟು ನೆಕ್ ಇತ್ತು. ನಾವಿಬ್ಬರು ಇಂಡಿಪೆಂಡೆಂಟ್ ಇದ್ದೀವಿ ಆವಾಗ ಫಸ್ಟ್ ಟೈಮ್. ಅವರು ಹೇಳಿದ ನಂತರ ಅವ್ರ ಮಾತು ನಾವು ಹೇಳಿ ಸಭಾಪತಿಯನ್ನು ನಾನು ಮತ್ತೆ ಮಾಡಿಸಿದ್ವಿ. ಆಗಿಂದ ಆಗ ಬಂತು ಎಲ್ಲ ಬರ್ತಾ ಬರ್ತಾ ಬಂದು ಅವರು ನಮಗೆಲ್ಲ ಮಾರ್ಗದರ್ಶನ ಮಾಡ್ತಾರೆ ಹೆಗಡೆ ಅವರು. ಈ ಎಲ್ಲ ಭಾಳಷ್ಟು ಮಂದಿ ಮುಖ್ಯಮಂತ್ರಿ ನೋಡಿ ನಾನು ಬಂದು ಎರಡು ಇನ್ಸಿಡೆಂಟ್ ಹೇಳ್ತೀನಿ ನಾನು, ಎರಡು ಮೂರು. ಒಂದು ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿದ್ದರು ತೊಂಬತ್ತನೇ ಇಸ್ವಿಯಾಗ. ನನಗೆ ಮೂರು ಗಂಟೆ ಟೈಮ್ ಕೊಟ್ಟಿದ್ದವರು, ರೇಸ್ ಕೋರ್ಸ್ ಮನೇಲಿದ್ದರು. ನಮಗೆ ಆವಾಗ ಕಾರು ಗೀರು ಏನೋ ಭಾಳ ಇದು ಸಿದ್ದಿಲ್ಲ. ರಿಕ್ಷಾ ತೊಗೊಂಡು ಹೋಗ್ಬಿಡೋದು ಲೇಟ್ ಆಯ್ತು. ಒಂದು ಐದು ನಿಮಿಷ ಲೇಟ್ ಆಯ್ತು. ಅವ್ರು ಹೊರಗೆ ಬಂದರು. ಬಾಗಿಲಿಗೆ ಬರೋದಕ್ಕೆ ನಾನು ರಿಕ್ಷಾ ಹೊಂಟೆ. ಅವ್ರು ಏಕ್ದಮ್ ಕಾರ್ ನಿಲ್ಲಿಸಿದ್ರು. ಅವ್ರ ಚೆಕ್ಕೆ ಇವರು ಬೆಂಗಾಲ್ ಅವ್ರು ಬಂದು ಹಿಂದೆ ಕಾರ್ ಹೊಡೆದ್ಬಿಟ್ರು. ಅವ್ರು ಅವರು ಎದ್ದು ಇಳಿದು ಹಿಂದೆಲ್ಲ ಕಾರ್ ಡ್ಯಾಮೇಜ್ ಆಯ್ತು. ನಾನು ಕಾರ್ನ್ಯಾಗ ಕುಡಿಸಿ ವಿಧಾನಸಭೆ ಬಂದು ಒಂದು ಆರ್ಡರ್ ಬೇಕಾಗಿತ್ತು ಬಿಟ್ರು. ಆವಾಗಿಂದ ಆವಾಗ ಮಾಡಿಕೊಟ್ರು ಅವ್ರು. ಒಂದು ಎಸ್ ಎಂ ಕೃಷ್ಣ ಅವ್ರ ಬಗ್ಗೆ ನೀವೆಲ್ಲ ಕೇಳಿ, ಅವ್ರ ಸಮೀಪ ಯಾರು ಹೊಕ್ಕಿದ್ದಿಲ್ಲ. ಕಾನ್ಫರೆನ್ಸ್ ಹಾಲ್ನಾಗ ಒಂದು ಮೀಟಿಂಗ್ ಇತ್ತು, ಭಾಳ ಅರ್ಜೆಂಟ್ ಕೆಲಸ ಇತ್ತು ನನಗೆ. ಸರ್ ಹಿಂಗೆ ಹೋದೆ ನಾನು, ಏನು ಅಂದರು, ಸರ್ ಹಿಂಗೆ ನಾ ಎರಡು ಲೈನ್ ಬಿಟ್ಟು ಸಹಿ ಮಾಡ್ತೀನಿ ಬರ್ಕೊ ಅಂದ್ಬಿಟ್ರು. ಯಾರಾದರೂ ಇವತ್ತು ನಂಬಕ್ಕೆ ಸಾಧ್ಯ ಐತೆ ಎಸ್ ಎಂ ಕೃಷ್ಣ ಅವರು ಎರಡೇ ಲೈನ್ ಬರೋದು ಸಹಿ ಮಾಡಿ ಅಂಥವ್ರನ್ನ ಭಾಳ ಮಂದಿ. ಬಿ ರಾಚಯ್ಯವರು ಹೋಮ್ ಮಿನಿಸ್ಟರ್ ಇದ್ದರು, ಅವರು ಒಂದು ಸರಿ ನನಗೆ ಅಲ್ಲಿ ಟೈಮ್ ಕೊಟ್ಟಿದ್ದರು. ನೋಡಪ್ಪ ನೀವು ಎಲ್ಲ ಹುಡುಗರು ಹುಡುಗರು ಇದ್ದಂಥವ್ರು ರೀತಿ ನೀತಿಗಳನ್ನು ಕಲಿಬೇಕು, ಟೈಮ್ ಆ್ಯಂಡ್ ಟೈಮ್ ಪಾಲಿಸಕತ್ತಿ, ಟೈಮ್ ಅದು ಸಿಗೋದಿಲ್ಲ, ಎಲ್ಲ ಮಾಡ್ಬೋದು. ಅನೇಕ ಜನ ಈ ಥರ ನಮಗೆ ಗೈಡ್ ಮಾಡ್ತಿದ್ರು. ಎಲ್ಲ ಆದ ನಂತರ ಮುಂದೆ ನಾನು ರಾಮಕೃಷ್ಣ ಹೆಗಡೆ ಅವ್ರ ನಿಧನ ನಂತರ ದೇವೇಗೌಡರು ಒಂದ್ಸರಿ ನನಗೆ ದಿಲ್ಲಿಂದ ಫೋನ್ ಮಾಡಿದರು. ಎಲ್ಲಿದ್ದೀವಿ ಹೊರಟ್ಟಿ ಅಂದರು. ಹಿಂಗೆ ರೀ ಸರ್ ಅಂದೆ. ಇಲ್ಲ, ನಾನು ಮಂಗಳೂರಿಗೆ ಬಂದೀನಿ, ನೀವು ಆರು ಗಂಟೆಗೆ ಯಲ್ಲಾಪುರಕ್ಕೆ ಬಾ, ನಿನ್ಗೆ ಮಾತಾಡೋದಕ್ಕೆ ಅಂದರು. ಬಂದರು ಅವರು, ಒಂದು ಏಳೆಂಟು ಮಂದಿಗೆ ನಾವು ಕಾರ್ಪೊರೇಟ್ರುಗಳು ಅವರು ಎಲ್ಲ ಕೂಡ ಹೋದೆವು. ದೇವೇಗೌಡರು ನೋಡಪ್ಪ ಹೆಗಡೆ ಅವರಂತೂ ಇಲ್ಲ, ನಮ್ಮ ಕೂಡ ಇರಬೇಕು ನೀನು ಅಂದರು. ಆಯ್ತು ಸರ್ ಅಂತ ಹೇಳಿದೆ, ಬಂದೆ. ಅವರು ಹೋಗೋ ಮುಂದೆ you will be the next cabinet minister ಅಂತ ನನ್ನ ಬೆನ್ನು ತಟ್ಟಿ ಹೋದ್ರು ಅವರು. ನಾವು ಹೊಂಟಿದ್ದೀವಿ, ಅವ್ರು ಹತ್ತು ಮಂದಿ ಇದ್ದಾರೆ ಜೆ ಡಿ ಎಸ್ದವ್ರು ಅವರು, ಅದ್ರಾಗ ಇಬ್ಬರು ನಾವೇನೋ ಬಿಟ್ಟಿದ್ರು. ನಮ್ಮ ಹೋಗುವಾಗ ಒಬ್ಬರು ರಾಯನಗೌಡರು ಇದ್ದರು. ಅಲ್ರಿ ಅಣ್ಣವ್ರು, ದೇವೇಗೌಡರು ಏನು ರೀ ಏನು ಮಾತಾಡ್ತಾರೆ, ಅವ್ರ ಕಡೆನ ಆರು ಮಂದಿ ಅದಾರೆ, ನಿಮ್ಮ ಮಂತ್ರಿ ಹೆಂಗೆ ಮಾಡ್ತಾರೆ ಇವರು ಅಂತ. ಮುಂದದು ಎರಡು ಸಾವಿರದ ನಾಲ್ಕರಾಗ ಐವತ್ತೆಂಟು ಆರಿಸಿ ಬಂದರು. ಭಾಳ ಜಿಜ್ಞಾಸೆ ನಡೀತಿ, ಎಮ್ ಎಲ್ ಸಿಗಳು ಮಂತ್ರಿ ಮಾಡಬಾರ್ದು ಅಂತಿದ್ರು. ರಾತ್ರಿ ಮೂರು ಗಂಟೆಗೆ ಕುಮಾರಸ್ವಾಮಿ ಅವ್ರು ಕಳಿಸಿ ಹೊರಟ್ಟಿನ ಲಿಸ್ಟ್ ಹಾಕ್ಕೊಂಡು ಬಾ ಅಂತ ಹೇಳಿದರು. ಹಾಕ್ಕೊಂಡು ಹೈದರಾಬಾದಕ್ಕೆ ಹೋದರು. ಅವತ್ತು ಅವ್ರು ಏನು ನನಗೊಂದು ಚಾನ್ಸ್ ಕೊಟ್ಟರು ದೇವೇಗೌಡರು, ಆ ಚಾನ್ಸಿಂದ ರಾಜ್ಯಕ್ಕೆಲ್ಲ ಇಡೀ ರಾಷ್ಟ್ರಕ್ಕೆ ನನ್ನ ಹೆಸರು ಬರುವಂಥದ್ದಾಯ್ತು. ಯಾಕಂದರೆ ಒಂದು ಸರಿ ನಾವು ಪ್ರೈಮ್ ಮಿನಿಸ್ಟರು ಮತ್ತು ಎಜುಕೇಷನ್ ಮಿನಿಸ್ಟರ್ ಮೀಟಿಂಗ್ ಹೋಗಿದ್ದೆ ಡೆಲ್ಲಿಗೆ. ಅವಾಗ ನಾವು ಶಿಕ್ಷಕರ ವರ್ಗಾವಣೆ ಕೌನ್ಸಿಲ್ ಮುಖಾಂತರ ಮಾಡುವಂಥದ್ದೊಂದು ಮಾಡಿದ್ವಿ. ಒಬ್ಬರು ಉತ್ತರ ಪ್ರದೇಶ ಮುಖ್ಯಮಂತ್ರಿ, I want to know the rules and regulations made by the government of Karnataka in respect of transfer of the teachers. ನಾವು ಹೋಗಿ ಎಕ್ಸ್ಪ್ಲೇನ್ ಮಾಡಿದೆ. ಅರ್ಜುನ್ ಸಿಂಗ್ ಅವರು ಎಚ್ ಆರ್ ಡಿ ಮಿನಿಸ್ಟರ್ ಇದ್ದರು. ಅವಾಗ ಅವರು ಏನೆಲ್ಲ ಹೇಳಿ ನಾನು ಈ ಥರ ಹೇಳಿದೆ, ಒಂಬತ್ತು ರಾಜ್ಯದವರು ಇದನ್ನು ತೆಗೆದುಕೊಂಡ್ರು. ಅಂದರೆ ಇಂಥ ಹಲ ಹಲವಾರು ಜನರನ್ನು ಇವತ್ತು ನಾನು ನೆನೆಸ್ಬೇಕು, ಸಮಯ ಇಲ್ಲ. ಕೊನೆಗೆ ನಾನು ಒಂದೇ ಮಾತು ಹೇಳಿಬಿಡ್ತೀನಿ. ಎಂಟು ಸರಿ ಆರಿಸ್ಬೇಕಾದ್ರೆ ನಾನು ಯಾರಿಗೆ ಮಾತು ಕೊಟ್ಟಿದ್ನೋ ಅವ್ರಿಗೆ ಏನು ಇವತ್ತಿನವ್ರಿಗೆ ಹಿಂದೆ ಹೋಗಿಲ್ಲ, ನಾನು ಸುಳ್ಳು ಹೇಳಿಲ್ಲ. ಯಾವ ಶಿಕ್ಷಕರನ್ನು ಹತ್ತು ರೂಪಾಯಿ ಸಹ ನಾನು ಮುಟ್ಟಿಲ್ಲ. ಚುನಾವಣೆ ಬಂದಾಗ ಬೇರೆ, ರಾಜಕಾರಣದಾಗ ಅವರು ಇವ್ರು ದುಡ್ಡು ಕೊಡ್ತಾರೆ, ನಮಗೂ ಕೊಟ್ಟಾರ, ಅದು ಬೇರೆ. ಬಟ್ ಶಿಕ್ಷಕರಿಂದ ಇವತ್ತಿನವರೆಗೂ ಒಂದು ಪೈಸೆನ ನಾನು ಮುಟ್ಟಿಲ್ಲ, ಪ್ರಾಮಾಣಿಕವಾಗಿ ಹೇಳ್ತೀನಿ, ಮತ್ತು ಎಲ್ಲರಿಗೂ ಗೊತ್ತಿದೆ. ಅದರ ನಂತರ ಮೊನ್ನೆ ಚುನಾವಣೆಯಲ್ಲಿ ನಾವೇನೋ ನಮ್ಮ ಅಸೋಸಿಯೇಷನ್ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಹಿಂಗೆಲ್ಲ ಕೊಟ್ಟಿರ್ತೀವಿ ನಾವು ಶಿಕ್ಷಕರಿಗೆ ಅಡ್ಡಾಡೋಕೆ. ಅದರಲ್ಲಿ ಹದಿನಾ ಹದಿನಾರು ಜನ ಎಷ್ಟೆಷ್ಟು ಖರ್ಚಾಗೈತಿ ಅಂತೇಳಿ ಊಟದ ಖರ್ಚು, ಬಸ್ಸಿನ ಖರ್ಚು ಇಷ್ಟೆಲ್ಲ ಮುಗಿಸಿ ಇಟ್ಟು ಉಳ್ದೈತೆ ಅಂತ ದುಡ್ಡು ಹದಿನಾರು ಜನ ದುಡ್ಡು ತಂದು ವಾಪಸ್ ಕೊಟ್ಟರು ನನ್ನ ಕಾನ್ಸ್ಟಿಟ್ಯೂನ್ಸಿ. ಒಬ್ಬ ಪಾಟೀಲ ನಾವು ನವಲ್ಗುಂದವ ಆರುನೂರ ಐವತ್ತು ರೂಪಾಯಿ ತಂದು ಕೊಟ್ಟೆ. ಯಾಕಪ್ಪ ಗೌಡದು ಸರ್, ಕೈ ಮುಗಿತೀವಿ ರೀ. ಅಂದರೆ ಇವತ್ತಿನವರೆಗೂ ಇಡೀ ಕರ್ನಾಟಕದಲ್ಲಿ ಶಿಕ್ಷಕರ ಮತದಾರ ಕ್ಷೇತ್ರ ನಮ್ಮಲ್ಲಿದೆ. ಇವತ್ತು ಯಾರೂ ಒಂದು ಪೈಸಾ ನನ್ನ ಕಡೆ ಮುಟ್ಟಿಲ್ಲ, ನಾನು ಅವ್ರ ಕಡೆ ಮುಟ್ಟಿಲ್ಲ. ಹೀಗಾಗಿ ಕಷ್ಟ ಬರ್ತಿದೆ. ನಾನು ಮಂತ್ರಿ ಇದ್ದಾಗ ಅವ್ರು ಹೇಳಿದರು, ದೇವೇಗೌಡರ ಆಶೀರ್ವಾದ ನನ್ನ ಮಂತ್ರಿ ಆದೆ.
ರೇವಣ್ಣವ್ರು ನಾವು ಕೂತ್ಕೊಂಡು ವಿಚಾರ ಮಾಡ್ತಿದ್ವಿ. ನಾನು ಟೈಮ್ ಇಲ್ಲ, ನಾನು ಏಳನೇ ತ ಮುಗಿದ ನಂತರ ಹೈಸ್ಕೂಲ್ ಇರಲಿಲ್ಲ ಮೂರಲ್ಲಿ, ನಾನು ಮುದೋಳಕ್ಕೆ ಹೋದೆ. ನಮ್ಮ ತಂಗಿ ನನಗಿಂತ ಎರಡು ವರ್ಷ ಸಣ್ಣ ಹಾಕಿದ್ಲು. ಏಳನೇ ತಾದ ನಂತರ ಆಕೆ ಕಲಿಯಾಕೆ ಬಿಡಲಿಲ್ಲ, ಎರಡು ವರ್ಷ ಮದುವೆ ಮಾಡಿಬಿಟ್ರಿ. ಆಕೆ ನರಕಕ್ಕೆ ಹಾಕಿದಂತ ಹತ್ಕೋತ ಕೂತ್ಲು. ನಾನು ಮಂತ್ರಿ ಆದಾಗ ಅದು ನೆನಪಿತ್ತು, ಯಾವುದೇ ನಮ್ಮ ರಾಜ್ಯದಲ್ಲಿ ಯಾವ ಹೆಣ್ಣು ಮಕ್ಕಳು ಶಾಲೆಯಿಂದ ವಂಚಿತರಾಗಬಾರ್ದು ಅಂತ ತಿಳ್ಕೊಂಡು ಹೇಳಿ ವಿಜಯ ಭಾಸ್ಕರ್ ಅವರು ಸೆಕ್ರೆಟರಿ ಇದ್ದರು, ಮದನ್ ಗೋಪಾಲ್ ಅವರು ಕಮಿಷನರ್ ಇದ್ದರು. ಲಿಸ್ಟ್ ತರಿಸಿದ್ವು. ಒಂದು ಸಾವಿರದ ಹದಿನಾರು ಹೈಸ್ಕೂಲ್ ಬೇಕಾಗಿದ್ದು, ಅದು ತಿಪ್ಪೇಸ್ವಾಮಿ ಒಂದು ಸಾವಿರದ ಮೂವತ್ತೊಂಬತ್ತು ಹೈಸ್ಕೂಲ್ ಮಾಡಿದ್ವಿ, ಐದುನೂರು ಜೂನಿಯರ್ ಕಾಲೇಜ್ ಮಾಡಿದ್ವಿ, ಐದು ಸಾವಿರ ಕೋಟಿ ಕಟ್ಟಡ ತೊಗೊಂಡ್ವಿ. ಎಲ್ಲ ಹೆಣ್ಣು ಮಕ್ಕಳು ಜೂನಿಯರ್ ಕಾಲೇಜು ಕಾ ಸ್ಕೂಲ್ಗಳಿಗೆ ಹೋಗುವಂಥ ಕೆಲಸವನ್ನು ಮಾಡಿದ್ವಿ. ವರ್ಗಾವಣೆಯಲ್ಲಿ ಭ್ರಷ್ಟಾಚಾರ ನಡೀತಿತ್ತು, ಮತ್ತೆಲ್ಲ ಹೆಣ್ಣು ಮಕ್ಕಳಿಗೆ ಭಯಂಕರ ತೊಂದರೆ ಇತ್ತು, ಕೌನ್ಸಿಲಿಂಗ್ ಮಾಡಿದ್ವಿ. ಹೀಗೆಲ್ಲ ಮಾಡ್ತಾ ಬರಬೇಕಾದ್ರೆ ಅದಕ್ಕೆ ನಮಗೆಲ್ಲ ಅನೇಕ ಜನ ಸಹಾಯ ಮಾಡ್ಯಾರ. ಅವ್ರನ್ನೆಲ್ಲನೂ ನೆನೆಸುವಂಥ ನನ್ನ ಧರ್ಮ. ಇವತ್ತಿನವರೆಗೂ ಯಾರ ಕಡೆ ನಾನು ಹೋದರೂ ಸಹಿತ ಅಲ್ಲಿ ನನ್ನ ಕರೆದು ಮಾತಾಡುವಂಥ ಏನೋ ಒಂದು ಪ್ರೀತಿ ವಿಶ್ವಾಸ ನೀನು ಇಟ್ಕೊಂಡು. ಖಂಡ್ರೆ ಅವ್ರ ತಂದೆಯವರು ಸಬಾರ್ಡಿನೇಟ್ ಕಮಿಟಿ ಅಧ್ಯಕ್ಷ ಇದ್ದರು, ಜಾಯಿಂಟ್ ಕಮಿಟಿ. ಅವಾಗ ಅವರು ನಮಗೆಲ್ಲ ಅವರದೇ ಆದಂಥ ರೀತಿ ನೀತಿಯನ್ನು ಕಲಿಸ್ತಿದ್ರು. ಈಗ ಹತ್ತು ಹಲವಾರು ನಾನು ಹೇಳಬೇಕಂದ್ರೆ ಭಾಳಷ್ಟು ಜನ, ಸುಮಾರು ಆರುನೂರ ಚಿಲ್ಲರ್ ಮಂತ್ರಿಗಳು ರಿಟೈರ್ಡ್ ಆಗ್ಯಾರ ನನ್ನ ಕಾಲದಿಂದ. ಎರಡು ಸಾವಿರದ ಎಂಟುನೂರು ಮಂದಿ ಶಾಸಕರನ್ನು ರಿಟೈರ್ಡ್ ಆಗ್ಯಾರ, ಭಾಳ ಮಂದಿ ಇಲ್ಲ. ಈ ಎಲ್ಲ ಹಿನ್ನೆಲೆಯಲ್ಲಿ ಇವತ್ತು ನಾನು ಎಲ್ಲ ತಮ್ಮಂಥವರೆಲ್ಲರ ಒಳ್ಳೆಯ ಆತ್ಮೀಯ ಸ್ನೇಹಿತರ ಪ್ರೀತಿ ವಿಶ್ವಾಸ, ಹಿರಿಯರ ಒಂದು ಆಶೀರ್ವಾದ, ಪಟೇಲ್ ನಮ್ಮ ತಂದೆ ತಾಯಿಗಳು ಮಾಡಿದಂಥ ತ್ಯಾಗ, ಇವು ಎಲ್ಲದರಿಂದ ಬಂದಿದ್ದೀನಿ. ಒಂದಿಷ್ಟೇ ನಾವು ಇಂಥ ಸ್ಥಾನದಾಗ ಕೂತ್ಕೊಂಡಾಗ ನಾಳೆ ನಮಗೆ ಯಾರೂ ನಾವು ಹೋದ ನಂತರ ಯಾರೂ ಏನು ಅನ್ಬಾರ್ದು. ಒಂದು ಮಾತನ್ನು ಉಮಾಶ್ರೀ ಇಲ್ಲಿ ಹೇಳ್ಬಿಡ್ತೀನಿ ನಾನು. ಅಲ್ಲಿ ಮಹಾದೇವಪ್ಪರ ಪಿ ಡಬ್ಲ್ಯೂ ಮಿನಿಸ್ಟರ್ ಇದ್ದರು. ಇದ್ದಾಗ ಅಲ್ಲೇ ಕೂತ್ಕೊಂಡಿದ್ವಿ, ಅಲ್ಲೇ ಹೌಸ್ ಅಡ್ಜರ್ನ್ ಆಗಿತ್ತು. ಮಹಾದೇವಪ್ಪರು ಬಂದರು. ಬಂದ ಕೂಡಲೇ ನಾನು ಬೇರೆ ಬೇರೆ ಶಬ್ದದಿಂದ ಬೈದೆ ಅವರಿಗೆ, ಮಹಾದೇವಪ್ಪರಿಗೆ. ಇವರು ನಮ್ಮ ಮಟ್ಟೂರವರು, ಆಮೇಲೆ ನಮ್ಮ ಇನ್ನೊಬ್ಬರು ಜಯಮಾಲ್ ಅವರು ಎಲ್ಲ ಕೂತ್ಕೊಂಡಿದ್ರು. ಇಲ್ಲ ಬ್ರದರ್ ಸಾರಿ ತಪ್ಪಾತು ಪ್ಲೀಸ್, ಏ ನೀನು ಮುಟ್ಟು ಬೇಡ ಸರಿ ನೀನು ಬದ್ಮಾಸ ಹಂಗೆ ಅಂತೆಲ್ಲ ಮಾತಾಡಿದೆ ಮಹಾದೇವಪ್ಪ. ಏನು ಬ್ರದರ್ ಇಷ್ಟಿಲ್ಲ, ಈಗಿಂದೀಗ ಈಗ ಇಲ್ಲಿಂದ ಹೋದ ಕೂಡಲೇ ಅದನ್ನ ಆರ್ಡರ್ ಮಾಡಿಕೊಡ್ತೀನಿ ತಾಯಿ, ಕ್ಷಮ ಮಾಡಂದ್ರು. ನಾವು ಹೋದೆವು. ಅವರೆಲ್ಲ ಕೂತ್ಕೊಂಡವರು, ಇವ್ರ ಕಡೆ ಹಂಗೆ ಆತ್ಮೀಯತೆ ಐತೆ ನೋಡಿ, ಎಲ್ಲ ಜನತಾ ಪರಿವಾರದಿಂದ ಬಂದು ಮಂದಿ ಹಂಗೆ ಅಂತ ಹೇಳಿದರು. ಇವರು ಇವರು ಸಾಕ್ಷಿದಾರ. ಎಲ್ಲರೂ ಕೂಡ ನಾವು ಅದೇ ರೀತಿಯಿಂದ ಬಂದೆವು. ಪಕ್ಷ ಜಾತಿ ಗೀತಿ ಇವತ್ತು ಮಾಡಿಲ್ಲ ಅಂತ ಹಿನ್ನೆಲೆಯಲ್ಲಿ ಇವತ್ತಿಂಥ ಒಂದು ಸ್ಥಾನವನ್ನು ನಮಗೆ ಕಲ್ಪಿಸಿಕೊಟ್ಟಂಥವ್ರು ನಮ್ಮ ಯಡಿಯೂರಪ್ಪನವರು, ದೇವೇಗೌಡರು. ದೇವೇಗೌಡರು ನರೇಂದ್ರ ಪಿ ಎಮ್ ಅವರಿಗೆ ಫೋನ್ ಮಾಡಿ ಈ ಥರ ಇಲ್ಲ ಇಂತಿಂಥವ್ರದಾರು ಹಿಂಗಿತ್ತಿದ್ರು. ಹಿಂಗೆಲ್ಲರೂ ಭಾಳಷ್ಟು ನರೇಂದ್ರ ಮೋದಿ ಅವರಿಗೆ ಫೋನ್ ಮಾಡಿ ನಾನು ಸಭಾಪತಿ ಮಾಡಬೇಕನ್ನುವಂಥ ಇದನ್ನು ಹೇಳಿದರು. ಯಡಿಯೂರಪ್ಪ ಅವರು ಅದಕ್ಕೆ ಅವ್ರಿಗಿಂತ ಒಂದು ಸ್ಟೆಪ್ ಮುಂದೋಗಿ ನಾವು ಅವರ ಉಪಾಧ್ಯಕ್ಷರನ್ನ ನಮ್ಮ ಇವರನ್ನು ಮಾಡಿ ಅಧ್ಯಕ್ಷನೆ ಮಾಡ್ಕೋರಿ ಅಂತ ಬಿಟ್ಟುಕೊಟ್ರು. ಹಿಂಗೆ ಎಲ್ಲರೂ ಪ್ರೀತಿ ವಿಶ್ವಾಸವನ್ನು ನಾವು ಗಳಿಸ್ಕೊಂಡು ಬರಬೇಕಾದ್ರೆ ಭಾಳ ಕಷ್ಟದ ಕೆಲಸ. ಅದ್ರ ಕೂಡ ಪ್ರೀತಿನೂ ಜಾಸ್ತಿ ಆಗಿ ತೊಂದರೆ ಆಗ್ತಿದೆ, ಈ ಸಮಸ್ಯೆಗಳು ಕೂಡ ತೊಂದರೆ ಆಗ್ತಿದೆ. ರಾತ್ರಿ ಒಬ್ಬೊಬ್ಬರು ಒಂದು ಗಂಟೆಗೆ ಬರ್ತಾರೆ, ಯಾವುದಕ್ಕೋ ಕೆಲಸಕ್ಕೆ ಬರ್ತಾರೆ, ಅಂಥದ್ರಲ್ಲಿ ಎದ್ದು ಅವ್ರ ಕೆಲಸವನ್ನು ಮಾಡಿದ್ದೀನಿ. ಇನ್ನೊಬ್ಬರು ಅತಿ ಪ್ರೀತಿ ಜಾಸ್ತಿ ಆಗಿ ತೊಂದರೆ ಕೊಡೋರು ಇರ್ತಾರೆ ನಮಗೆ. ಒಂದ್ಸರಿ ನಮ್ಮ ಶಿಕಾರಿಪುರದಲ್ಲಿ ರುದ್ರಪ್ಪ ಒಬ್ಬರು ಮೇಷ್ಟಿದ್ರು. ಮೇಷ್ಟಿದ್ರೆ ಮಾತು ಮುಗಿಸ್ತೀನಿ, ಭಾಳ ಮಾತಾಡ. ಅವ್ರು ಫೋನ್ ಮಾಡಿದರು. ನಮ್ಮ ತಾಯಿಯವ್ರು ಏನು ಮಾಡ್ತಿದ್ರು ಅಂದರೆ, ಅವ್ರು ಲ್ಯಾಂಡ್ ಫೋನ್ ಇದ್ದು ಅವ್ರು ತಲೆದಿಂಬಿ ಇಟ್ಕೊಂಡು ಮಕ್ಕಳು ಯಾರು ಮುಖ್ಯಮಂತ್ರಿ ಫೋನ್ ಮಾಡಿದ್ರು ಫೋನ್ ಕೊಡ್ತಿಲ್ಲ, ನಮ್ಮ ಮಲ್ಕೊಂಡನಪ್ಪ ಬೆಳಗ್ಗೆ ಮಾಡತ್ತೀವಿ. ಅವತ್ತೇನೋ ನಾ ಹೇಳಿದೆ, ಬಾಮ್ಮ ಹಿಂಗೆಲ್ಲ ಮಾಡಬಾರ್ದು, ಜನ ಇರ್ತಾರಪ್ಪ, ಕ ಟೀಚರ್ಸ್ ಇರ್ತಾರೆ, ಕಷ್ಟ ಅಂತ ಕಷ್ಟ ಬಂದಿರ್ತಾರೆ. ಅವಾಗ ಫೋನ್ ಮಾಡಿದರು, ಬಾಗಿಲ ಬಡಿದ್ರು, ಬಡ್ದು ನನ್ನ ರೂಮ್ ಬಾಗಿಲ ತೆಗೆದು ತಮ್ಮ ಯಾರೋ ಒಬ್ಬರು ಮಾಸ್ತರ್ ಮಾತಾಡ್ಬೇಕಂತಾರೆ. ಕೊಟ್ಟರು. ಯಾರು ಎಂದೆ, ಸರ್ ನಾ ರುದ್ರಪ್ಪ ಮೇಷ್ಟ್ ಶಿಕಾರ್ಪುರ ಮಾತಾಡ್ತೀನಿ ಅಂದೆ. ಏನು ಇಷ್ಟೊತ್ತಿನಾಗ ಯಾಕೆ ಇನ್ನೊಂದು ತಾಸು ಬಿಡ್ಬೇಕು, ವಾಕಿಂಗ್ ಮಾತಾಡ್ತಿದ್ದೇನೆ. ಸರ್ ರಾತ್ರಿ ಎರಡು ಗಂಟೆ ಆಗೈತೆ ಅಂತ. ಇಷ್ಟೊತ್ತಿನಾಗ ಯಾಕೆ ಮಾಡಿದಿರಿ ಫೋನ್ ಅಂದೆ. ಸರ್ ನೀವು ಎಪ್ಪತ್ತೆಂಟನೇ ಇಸ್ವಿಯಾಗ ನಮ್ಮನ್ನು ನನ್ನ ಮಠದ ಮೂರು ಮಂದಿ ನೌಕರಿ ತೆಗೆದಿದ್ರು. ರಾಣೆಬೆನ್ನೂರಿಂದ ಶಿಕಾರಿಪುರ ಬಸ್ ಹೊಂಟಿದ್ವಿ, ಮಳೆ ಹತ್ತಿದ್ದು ಜೂನ್ ತಿಂಗಳ. ಆವಾಗ ಬಸ್ ತಪ್ತಿ ಬಸ್ ಸ್ಟ್ಯಾಂಡಾಗ ಮಕ್ಕೊಂಡಿದ್ವಿ. ಸರ್ ಇವತ್ತು ನಮ್ಮ ಬಸ್ ತಪ್ತ್ರಿ, ಅದು ನಾನು ನೆನಪಾತು ನಿಮ್ಮೊಂದು thanks ಹೇಳಕ್ಕೆ ಫೋನ್ ಮಾಡೀನಿ ಅಂತ ಹೇಳಿ. ಇಂತಿಂಥವು ಭಾಳಷ್ಟು ಘಟನೆಗಳು ಅವು. ಅವು ಅಂದರೆ ಎಷ್ಟು ಹೇಳಲಿಕ್ಕಿಲ್ಲ. ಅಂದರೆ ನಮ್ಮೆಲ್ಲರಿಗೂ ಶಾಸಕರಾದಂಥವ್ರಿಗೆ ಮಂತ್ರಿಗಳಾದಂಥವ್ರಿಗೆ ಏನೇನು ಸಮಸ್ಯೆ ಬರ್ತಾವೆ ಅನ್ನೋದು ನನಗೆ ಗೊತ್ತಿದ್ದಷ್ಟು ಯಾರಿಗೂ ಗೊತ್ತಿಲ್ಲ. ಈಗ ಅನೇಕ ಜನ ಶಾಸಕರಿಗೆ ಮಂತ್ರಿಗಳಿಗೆ ಭಾಳ ತೊಂದರೆಗಳಿರ್ತಾವೆ. ಒಂದ್ಸರಿ ಈ ಒಂದು ಅನಂತಕುಮಾರ್ ಇವ್ರದ್ದು ಯಾರ್ದು ಬಯಲುದಾರಿ ಅಂತ ಒಂದು ಸಿನಿಮಾ ಬಂದಿತ್ತು. ಯಾವಾಗ ನಮ್ಮ ಮನೆಯವ್ರು ಏನು ಕೇಳಿದ್ರು, ಅನಂತನಾಗ್ ಅವ್ರದ್ದು. ನಮ್ಮ ಮನೆಯವರು ಒಂದು ಮಾತು ಕೇಳ್ತೀನಿ ನಡೆಸ್ಕೊಡ್ತೀರಿ ಅಂದರು. ಏನು ಹೇಳು ನಡ್ತೀನಿ, ಮಾತು ಕೊಡ್ತೀನಿ ನಡೆಸ್ಕೊಡ್ತೀನಿ ಅಂದ್ರೆ ನಾ ಹೇಳ್ತೀನಿ, ಏನಿಲ್ಲ ಹೇಳಿ. ನಾನು ಬಯಲುದಾರಿ ಸಿನಿಮಾ ನೋಡಬೇಕು, ನಿಮ್ಮ ಕೂಡ ಯಾರು ಇರ್ಬೋದು, ನಾವು ಇಬ್ಬರು ಹೋಗ್ಬೇಕು ಅಂದ್ರು. ಕಾರ್ಗಿರಿ ಬಿಟ್ಟು ಹೋಗ್ಬೇಕಂದ್ರೆ ಆಯ್ತು ಅಂತೇಳಿ ಸಂಧಿ ಒಳಗೆ ಆಯ್ತು ಹೊಂಟಿವಿ. ಇನ್ನೇನು ಅಲ್ಲಿ ಮೋಹನ್ ಟಾಕಿ ಹೋಗೋಕೆ ಹಿರೇಕೆರೆ ಒಂದು ಹೆಣ್ಣು, ಸರ್ ನಿಮ್ಮ ಕಡೆ ಹೊಂಟಿದ್ವಿ ರೀ ಬಂದೀವಿ ಅಂತಂದ್ರು. ನಮ್ಮ ಮನೆಯವರು ವಾಪಸ್ ಹೊಂಟ್ರು, ಇಲ್ಲ ಬಾ ಹೋಗೋಣ ಅಂತ ಕರ್ಕೊಂಡು ಅವ್ರು ಮಾತಾಡೋದು ಕೂತ್ಕೊಂಡಿವಿ. ಸಿನಿಮಾ ಇಂಟ್ರೋಲ್ದಾಗ ಏನೋ ತರಕತ್ತು ಹೋದೆ, ನನ್ನಿಂದ ಸರ್ ನಾವು ಇಲ್ಲೇ ಬಂದೀವಿ ರೀ ಅಂತ ಹೇಳಿದ್ರು. ಇಂಥವೆಲ್ಲ ಭಾಳಷ್ಟು ಘಟನೆಗಳಿದಾವೆ. ಈ ಹಿನ್ನೆಲೆಯಲ್ಲಿ ಸ ಸಮ್ ಇಲ್ಲ, ಅದನ್ನು ಅದನ್ನು ನಿಮ್ಮ ಮುಂದೆ ಹೇಳ್ತೀನಿ ಅದನ್ನು.
ಇವೆಲ್ಲ ಇಂಥ ಇವನ್ನ ನೋಡಿದೆ. ಅದಕ್ಕೆ ಇನ್ನೊಂದು ಸಾರಿ ಯಾವಾಗಾದ್ರೂ ನಾವು ಒಂದು ಸರಿ ಎಲ್ಲ ಶಾಸಕರಿಗೆ ಒಂದು ಸರಿ ಕುಂತ್ಕೊಂಡು ಊಟ ಮಾಡುವಾಗ ಒಂದು ಎಷ್ಟು ಟೈಮನ್ನು ಕೊಟ್ಟು ಹರಟೆ ಹೊಡಿಬೇಕು ಅನ್ನುವಂಥ ವಿಚಾರವನ್ನು ಮಾಡಿದ್ವಿ ಕೆಲವರು ಕೂಡಿ. ಈ ಹಿನ್ನೆಲೆಯಲ್ಲಿ ಇವತ್ತು ನನಗೆ ತಾವೆಲ್ಲರೂ ಇಷ್ಟೊಂದು ಗೌರವವನ್ನು ತೋರಿಸಿದಿರಿ. ನನ್ನ ಮನಸ್ಸಿನಲ್ಲಿ ಏನಂದರೆ, ನಾನು ಎಲ್ಲಿವರೆಗೆ ಇರ್ತೀನಿ ಎಲ್ಲ ಹೆಂಗೆ ಕಾಪಾಡ್ಕೊಂಡು ಹೋಗಬೇಕು ಅನ್ನೋದು ನನಗೆ ಇವತ್ತು ಇದು ಡಬ ಡಬಣ್ಣ ಆಗ್ತೈತಿ. ಅದಕ್ಕೆ ಅದನ್ನು ಮಾಡ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತೀನಿ. ನಿಮ್ಮೆಲ್ಲರ ಸಹಕಾರ ಎಲ್ಲ ನಿಮ್ಮೆಲ್ಲ ಪ್ರೀತಿ ವಿಶ್ವಾಸ ಇದೇ ಥರ ಇರಲಿ ಅಂತ ತಿಳ್ಕೊಂಡು ಹೇಳಿ, ಇದ್ರ ಬಗ್ಗೆ ನನ್ನ ಬಗ್ಗೆ ಎಲ್ಲ ಮಾತನಾಡಿದಂಥ ಎಲ್ಲ ಸ್ನೇಹಿತರಿಗೆ, ಎಲ್ಲ ಸಹೋದರಿಯರಿಗೆ ನನ್ನ ಹೃದಯ ತುಂಬಿದ ವಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತಾ ನಮಸ್ಕಾರ.